Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಶುಕ್ರವಾರ ಯಾರು ನೀವು ಅಮಾವಾಸ್ಯೆ ದಿನಗಳಲ್ಲಿ ಪರಿಹಾರವನ್ನು ಮಾಡಿಕೊಂಡಿರೋದಿಲ್ಲ, ಸಾಕಷ್ಟು ಜನ ಅಮಾವಾಸ್ಯೆ ಮುಗಿದ ಮೇಲೆ ಕಮೆಂಟ್ಸನ್ನು ಮಾಡ್ತೀರಾ, ಆ ಅಕ್ಕ ನಮಗೆ ಹಣಕಾಸಿನ ಸಮಸ್ಯೆ ಇದೆ, ಅಥವಾ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ, ವ್ಯಾಪಾರದ ಸ್ಥಳದಲ್ಲಿ ಈಗ ಯಾಕೋ ಸರಿಯಾಗಿ ಕಸ್ಟಮರ್ಸ್ ಬರ್ತಾ ಇಲ್ಲ, ತುಂಬ ತೊಂದರೆ ಪಡ್ತಾ ಇದ್ದೀವಿ, ನಮ್ಮ ಮನೆಯಲ್ಲಿ ಒಂಥರ ನಕಾರಾತ್ಮಕ ಶಕ್ತಿಗಳು, ಸುಖ ಸುಮ್ಮನೆ ಜಗಳ ಮಾಡ್ತಾ ಇರ್ತೀವಿ, ಮನೆಯ ಸದಸ್ಯರನ್ನ ಕಂಡ್ರೆ ಆಗೋದಿಲ್ಲ, ಗಂಡ ಹೆಂಡ್ತಿನೇ ಜಗಳ ಮಾಡ್ತಾ ಇರ್ತೀವಿ, ಅನ್ಯೋನ್ಯತೆ ಇಲ್ಲ, ಹೊಂದಾಣಿಕೆ ಇಲ್ಲ, ಈ ನಮ್ಮ ಮಾತು ಅವ್ರು ಕೇಳೋದಿಲ್ಲ, ಅವ್ರ ಮಾತು ನಾವು ಕೇಳೋದಿಲ್ಲ, ನಮ್ಮ ಮನೆಯಲ್ಲಿ ಏನು ಆರು ಕತ್ತುತ್ತಾ ಇಲ್ಲ, ಮೂರು ಕಿಳಿತಾ ಇಲ್ಲ, ನಮ್ಮ ಆದಾಯ, ಸಾಲ ಜಾಸ್ತಿ ಆಗಿದೆ, ಈ ರೀತಿಯ ಸಮಸ್ಯೆಗಳನ್ನು ಪಡ್ತಾ ಇದ್ದರೆ ನಾವು ಜೀವನದಲ್ಲಿ ಅಭಿವೃದ್ಧಿ ಕಾಣಲು ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಹಾಗೂ ಮಂಗಳಕರವಾದ ಕಾರ್ಯಗಳು ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಅಷ್ಟೇ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡಿಬೇಕು, ನಮ್ಮ ನೆಂಟರು, ಸ್ವಂತದವರು, ಫ್ರೆಂಡ್ಸು ಎಲ್ಲರೂ ಬರಬೇಕು, ಹೋಗಬೇಕು, ಈ ರೀತಿ ಆಸೆಗಳಿರುತ್ತೆ. ಆದರೆ ನಮ್ಮ ಸಂಬಳ ಯಾವುದಕ್ಕೂ ಸಾಕಾಗ್ತಾ ಇಲ್ಲ. ನಾವು ಅದೇ ವರ್ಷ ಪೂರ್ತಿ ಏನು ತಿರುಗಿ ನೋಡಿದ್ರೆ ಈ ವರ್ಷದಲ್ಲಿ ಏನು ಮಾಡ್ಕೊಂಡಿದ್ದೀವಿ ಅಂತ ನೋಡಿದ್ರೆ ಸಾಲಗಳೇ ಜಾಸ್ತಿ ಆಗಿದೆ ಅಂತ ನಾವು ಅನಿಸ್ಕೊಳ್ಳುತ್ತೆ ಆ ನಮ್ಮ ಜೀವನ. ಅದಕ್ಕೆ ಯಾವ ರೀತಿಯ ಸಮಸ್ಯೆಗಳಾದರೂ ಕೂಡ ನೀವು ಇದನ್ನು ನಿಮ್ಮ ಹೊಸ್ತಿಲ ಬಳಿ ಮಾಡ್ಕೊಳ್ಳಿ. ಯಾಕಂದರೆ ನಮಗಿನ್ನೇನು ಮಾಘ ಮಾಸ ಪ್ರಾರಂಭ ಆಗಿದೆ ನೋಡಿ. ಈ ಒಂದು ಹೊಸ್ತಿಲ ಬಳಿ ಯಾಕೆ ಇಷ್ಟು ಹೊಸ್ತಿಲು ಅಂದರೆ ಅಷ್ಟು ಪ್ರಾಮುಖ್ಯತೆ ಯಾಕೆ ಅಂತ ನಮಗೆ ಅನಿಸುತ್ತೆ. ಯಾಕಂದರೆ ಪ್ರತಿನಿತ್ಯ ಕೂಡ ಹೊಸ್ತಿಲಲ್ಲೇ ನಮಗೆ ಒಳ್ಳೆಯದ್ದು ಕೆಟ್ಟದ್ದು ಅನ್ನೋದು ಪ್ರವೇಶ ಆಗುವಂಥದ್ದು. ನಮ್ಮ ಮನೆಗೆ ಲಕ್ಷ್ಮೀದೇವಿ ಕೂಡ ಬರಬೇಕು ಅಂದರೂ ಕೂಡ ಹೊಸ್ತಿಲ ಬಳಿಯೇ ಬರುವಂಥದ್ದು. ನಾವು ಚಪ್ಪಲಿನ ಅಲ್ಲೇ ಬಿಟ್ಟಿರ್ತೀವಿ, ಗುಡಿಸಿರೋದಿಲ್ಲ, ಮತ್ತು ರಂಗೋಲಿ ಹಾಕಿರೋದಿಲ್ಲ, ಅರಿಶಿನ ಕುಂಕುಮ ಇಟ್ಟಿರೋದಿಲ್ಲ. ಈ ಥರ ಎಲ್ಲ ಇದ್ದಾಗ ಲಕ್ಷ್ಮೀದೇವಿ ಬರೋದಿಲ್ಲ. ನೋಡಿ, ನಮ್ಮ ಸಂಪ್ರದಾಯ ಅನ್ನೋದು ಕೂಡ ಒಂದಿರುತ್ತೆ. ನೀವು ಇದನ್ನು ಮಾಡಿಕೊಂಡು ನೀಟಾಗಿ ಇಟ್ಕೊಂಡಾಗ ಪ್ರತಿನಿತ್ಯ ನಾವು ಸಂಧ್ಯಾಕಾಲದಲ್ಲಿ ಲಕ್ಷ್ಮೀದೇವಿ ಮನೆಯ ಹತ್ತಿರ ಬರುವಂಥದ್ದು, ಆ ತಾಯಿ ಮನೆಗೆ ಬಂದಾಗ ಇಷ್ಟು ಶುಚಿಯಾಗಿ ಹೊಸ್ತಿಲ ಬಳಿ ನಮಗೆ ಇದೆ ಅಂತ ಆ ತಾಯಿಗೆ ಅನಿಸಿದಾಗ ನಮ್ಮ ಮನೆಗೆ ಬಂದು ಆ ತಾಯಿ ನೆಲೆಸುವಂಥದ್ದು ಶ್ರೀಮನ್ನಾರಾಯಣ ಸಮೇತ. ಅದಕ್ಕೋಸ್ಕರ ಕೆಲವೊಂದು ವಸ್ತುಗಳು ನಮಗಾಗೇ ಅಂತಲೇ ಇರುವಂಥದ್ದು. ಯಾಕಂದರೆ ಪಂಡಿತರು ಅವರೆಲ್ಲ ಈ ಒಂದು ಪರಿಹಾರಗಳನ್ನು ಮಾಡಿ ಅದರಿಂದ ಬಂದಂಥ ಒಂದು ರಿಸಲ್ಟನ್ನು ನಮಗೆ ಶೇರ್ ಮಾಡಿರುವಂಥದ್ದು. ಅಂದರೆ ಸ್ನೇಹಿತರೆ, ನಾವೆಲ್ಲರೂ ಮನುಷ್ಯರು, ಯಾವುದೇ ಕಷ್ಟ ಬಂದರೂ ಕೂಡ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಮಾನವ ಜೀವನದಲ್ಲಿ ಏನೇ ಕಷ್ಟ ಬಂದರೂ ಕೂಡ ಆ ಕಷ್ಟ ನಷ್ಟಗಳನ್ನು ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥ ತುಂಬ ಸರಳ ವಿಧಾನದ ಪರಿಹಾರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರುವಂಥದ್ದು ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿ, ನಿಮ್ಮ ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ಮಾಡ್ಕೊಳ್ಬಹುದು, ಮನೆಯ ಹತ್ತಿರ ಕೂಡ ಮಾಡ್ಕೊಳ್ಬಹುದು. ಅದು ಸ್ವಂತ ಮನೆ, ಬಾಡಿಗೆ ಮನೆ, ಆ ಥರ ಏನು ವ್ಯತ್ಯಾಸ ಇರೋದಿಲ್ಲ. ನಾವು ಎಲ್ಲಿರ್ತೀವಿ ಅದೇ ನಮ್ಮ ಮನೆ. ಒಂದು ದೀಪವನ್ನು ತಗೊಳ್ಳಿ, ಆ ದೀಪದಲ್ಲಿ ಹೊಸ್ದಾಗೇ ಇರಬೇಕು ಅಂತೇನೂ ಇಲ್ಲ. ಆ ದೀಪಕ್ಕೆ ನೀವು ಸ್ವಲ್ಪ ಜೀರಿಗೆಯನ್ನು ಹಾಕಿ ಹಾಗೂ ಕಾಳು ಮೆಣಸು ಇರುತ್ತಲ್ವ, ಅದನ್ನು ಐದು ತಗೊಂಡು ಪುಡಿ ಮಾಡಿಬಿಟ್ಟು ಅದರಲ್ಲಿ ಹಾಕಬೇಕು. ಹಾಗೆ ಸಾಸಿವೆ ಸ್ವಲ್ಪ ಹಾಕಬೇಕು. ಕರ್ಪೂರ ಇರುತ್ತಲ್ವ, ಅದನ್ನು ಪುಡಿ ಮಾಡಿ ಪುಡಿ ಮಾಡಿಬಿಟ್ಟು ಇದರಲ್ಲಿ ಹಾಕಬೇಕು. ನಿಮ್ಮ ಹೊಸ್ತಿಲ ಬಳಿ ನೋಡಿ, ಒಂದು ಜೀರಿಗೆಯ ಪರಿಹಾರವನ್ನು ತಿಳಿಸಿದ್ದೆ ಸ್ನೇಹಿತರೆ. ಅದು ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು. ಸುಮಾರು ಜನ ಅದನ್ನು ಕಮೆಂಟ್ ಮುಖಾಂತರ ಕೇಳಿದರು, ಅಕ್ಕ ನಮಗೆ ಅದನ್ನು ಶೇರ್ ಮಾಡಿ ಅಂತಂದ್ಬಿಟ್ಟು. ಅದೇ ಥರನೇ ಇದು ಕೂಡ ತುಂಬ ಶಕ್ತಿದಾಯಕವಾಗಿರುತ್ತೆ. ಈ ಕರ್ಪೂರ ಪುಡಿ ಮಾಡಿ ಹಾಕಿರ್ತೀವಲ್ವ, ಸುಡಿ ಇದನ್ನು ಸಂಜೆ ಆರು ಗಂಟೆಯಿಂದ ನೀವು ಎಂಟು ಎಂಟೂವರೆ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯದಲ್ಲಿ ಬಂದು ಲಕ್ಷ್ಮೀದೇವಿ ಮನೆಗೆ ಬರುವಂಥದ್ದು. ಆ ಸಂದರ್ಭದಲ್ಲಿ ಯಾರು ಇದನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ಅಭಿವೃದ್ಧಿ ಅನ್ನೋದು ಇರುತ್ತೆ. ನಮ್ಮ ಜೀವನದಲ್ಲಿ ಯಾವಾಗಲೂ ನಿಂತ ನೀರಾಗಬಾರ್ದು, ನಾವು ಮುಂದೆ ಸಾಗ್ತಾ ಇರಬೇಕು. ಅದಕ್ಕೋಸ್ಕರ ಈ ಪರಿಹಾರಗಳು ನಮ್ಮ ಜೀವನದಲ್ಲಿ ಬಹಳ ಖುಷಿಯನ್ನು ಕೊಡುವಂಥದ್ದು. ಮನೆಯ ಸದಸ್ಯರು ಅಂದರೆ ಯಾರು ದುಡೀತಾ ಇರ್ತಾರೆ ನೋಡಿ, ಅವರ ಕೈ ಬಲ ಜಾಸ್ತಿ ಆಗುತ್ತೆ. ದುಡಿಯುವಂಥ ಕೈ ಅಂದರೆ ಆ ಮನೆಯಲ್ಲಿ ಗಂಡಸರಿರ್ತಾರಲ್ವ, ಅವ್ರಿಗೆ ತುಂಬ ಒಂದು ಆರೋಗ್ಯವಾಗಿರ್ತಾರೆ, ದುಡಿಬೇಕು ಅನ್ನುವ ಒಂದು ಛಲ ಇರುತ್ತೆ. ಮಕ್ಕಳು, ಹೆಂಡ್ತಿ, ಸಂಸಾರ ಅನ್ನುವ ಒಂದು ಭಾವನೆ ಬರುತ್ತೆ. ಯಾವಾಗಲೂ ಅಷ್ಟೇ ಒಂದು ಲೇಜಿ ಅನ್ನೋದು ಇರೋದಿಲ್ಲ. ತುಂಬ ಚೆನ್ನಾಗಿ ಈ ಈ ಒಂದು ಕೆಲಸ ಮಾಡಿದಾಗ ಶುಕ್ರವಾರದ ದಿನಗಳಲ್ಲಿ ಆ ಮನೆಯಲ್ಲಿ ನಾಲ್ಕು ಕಾಸು ದುಡ್ಡು ಅನ್ನೋದು ನಿಲ್ಲುತ್ತೆ ಸ್ನೇಹಿತರೆ. ಎಷ್ಟೇ ದುಡಿದ್ರೂ ಕೂಡ ನಮ್ಮ ಹತ್ರ ನೋಡೋದಕ್ಕೆ ಮತ್ತೆ ದುಡ್ಡಿರೋದಿಲ್ಲ. ಇದನ್ನು ಸಾಕಷ್ಟು ಜನರ ಹತ್ರ ಕೇಳಿರುವಂಥದ್ದು, ಅಕ್ಕ ನಾವು ಎಷ್ಟೋ ದುಡಿತೀವಿ, ಆದರೆ ಒಂದು ರೂಪಾಯಿ ಕೂಡ ನಮ್ಮ ಕೈಯಲ್ಲಿ ನಿಲ್ಲಲ್ಲ ಅಕ್ಕ, ಒಂದು ಚಿಲ್ಲರೆ ಕಾಸು ಕೂಡ ಇರೋದಿಲ್ಲ ಅಂತ ಹೇಳ್ತಾರೆ. ಆ ಥರ ಆಗಬಾರ್ದಲ್ವ? ಅದಕ್ಕೆ ಎಲ್ಲ ರೀತಿಯಲ್ಲೂ ಅಂದರೆ ನಮ್ಮ ಸ್ಥಿತಿಗತಿಗೆ ತಕ್ಕಂಥ ಒಂದು ಪರಿಹಾರಗಳು ಅನ್ನೋದು ಸಿಗುತ್ತೆ. ಕ್ರಮಕ್ರಮವಾಗಿ ಕಷ್ಟಗಳು ಕಷ್ಟಗಳಿಂದ ನಾವು ಪಾರಾಗ್ತೀವಿ. ಮನೆಯಲ್ಲಿ ಯಾವಾಗಲೂ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ತುಂಬ ಜನಕ್ಕೆ ಲಕ್ಷಗಳು ದುಡಿದ್ರೇ ನಾವು ಖುಷಿಯಾಗಿರೋದು ಅಂತ ಅಂದ್ಕೊಳ್ತೀವಿ, ಅದು ತಪ್ಪು. ನಮ್ಮ ಮನಸ್ಸಲ್ಲಿ ನೆಮ್ಮದಿ ಅನ್ನೋದು, ಖುಷಿ ಅನ್ನೋದು ಬರಬೇಕು ಅನ್ನೋದಾದರೆ ನಾವು ಕಡಿಮೆ ಸಂಬಳದಲ್ಲೂ ಕೂಡ ಖುಷಿಯಾಗಿರಬಹುದು. ಖರ್ಚುಗಳು ಅನ್ನೋದು ಕಡಿಮೆ ಆಗಬೇಕು. ಯಥಾವತ್ತಾಗಿ ಸಂಬಳ ಕಡಿಮೆ ಇದೆ, ಆದಾಯ ಕಡಿಮೆ ಇದೆ, ಆದರೆ ಖರ್ಚುಗಳು ಮಾತ್ರ ಗಗನಕ್ಕೇರ್ತಾ ಇದೆ ಅಲ್ವಾ? ಅದಕ್ಕೋಸ್ಕರ ನಾವು ಆದಾಯ ಹೆಚ್ಚಿಸ್ಕೊಳ್ಳೋದಕ್ಕೂ ಕಡಿಮೆ ಖರ್ಚಲ್ಲಿ ನಾವು ಜೀವನನ ಸಾಗಿಸೋದಕ್ಕೂ ಇದು ಸಹಾಯ ಮಾಡುತ್ತೆ. ಯಾವ ರೀತಿಯ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂಥದ್ದು ಅಂದರೆ, ಬೆಳೆದಿರುವ ಮಕ್ಕಳಿರ್ತಾರೆ ಮನೆಯಲ್ಲಿ, ಅವ್ರಿಗೆ ಒಂದು ಜೀವನ ಕಲ್ಪಿಸ್ಕೊಡ್ಬೇಕು, ಚೆನ್ನಾಗಿ ಕೆಲಸ ಕಾರ್ಯ ಕೊಡಿಸ್ಬೇಕು, ಮದುವೆ ಮಾಡಬೇಕು, ವಿದ್ಯಾಭ್ಯಾಸ ಕೊಡಿಸ್ಬೇಕು, ಎಷ್ಟೋ ಆಸೆಗಳು ಇರುತ್ತೆ ಪೇರೆಂಟ್ಸ್ಗೆ. ಅದನ್ನೆಲ್ಲ ನಾವು ಪರಿಹಾರದ ಮುಖಾಂತರನೇ ಮಾಡ್ಕೊಳ್ಬೇಕಾಗುತ್ತೆ. ಈ ಥರ ಮಾಡಿಕೊಂಡಾಗ ನಾವು ಮಾಡುವಂಥ ಕೆಲಸದಲ್ಲಿ ನಮಗೆ ಒಂದು ಹುಮ್ಮಸ್ಸು ಅನ್ನೋದು ಬರುತ್ತೆ, ಆಸೆ ಅನ್ನೋದು ಬರುತ್ತೆ. ಮಾಡ್ಕೊಂಡು ನೋಡಿ, ಶುಕ್ರವಾರ ತುಂಬ ಚೆನ್ನಾಗಿರುತ್ತೆ. ಆ ತಾಯಿಯ ಆಶೀರ್ವಾದ ನಿಮಗೆ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.